ಮೇಡಮ್, ನೀವು ಮೊದಲೇ ಫಿಕ್ಸ್ ಆಗಿತ್ತು ಸರ್ನೇ ಮದುವೆ ಆಗೋದು ಅಂತೇಳಿ ಫಿಕ್ಸ್ ಆಗಿತ್ತು ಹುಟ್ಟಿದಾಗಲೇ ಅಂತ ಹೇಳ್ತಿದ್ದೀರಿ. ಆ ಕತೆನ ಹೇಳೋದಾದ್ರೆ ಹೇಗೆ ಮೇಡಮ್ ಅದು?
ಏನೋ ಸಣ್ಣವರಿದ್ದಾಗ ಹಿಂಗೆ ಮಾತಾಡ್ತಿದ್ರು ಅವರು, ನಮ್ಮ ಆಂಟಿಯವರು, ತಾಯಿಯವರು ಎಲ್ಲರೂ, ಇವ್ರಿಗೆ ಇವ್ರಿಗೆ ಕೊಡೋದು, ಇವ್ರಿಗೆ ಇವ್ರಿಗೆ ಕೊಡೋದು ಅಂತೇಳಿ.
ಹಾಂ, ಓಕೆ, ಹಾಂ
ಅಷ್ಟು ಬಿಟ್ಟರೆ ನನ್ಗೆ ಅಷ್ಟೇನು ಇದ್ರ ಬಗ್ಗೆ ಆಸಕ್ತಿ ಇರಲಿಲ್ಲ ಅವಾಗ, ಅಷ್ಟು ನಾವು ಚಿಕ್ಕವರು.
ಹಾಂ, ಓಕೆ. ಖುಷಿ ಆಗ್ತಿತ್ತ ನಿಮಗೆ ಅವಾಗ?
ನಾವು ಅವಾಗ ಯೂಶ್ವಲಿ ಮಾತಾಡ್ತಾ ಇರಲಿಲ್ಲ.
ನಿಮ್ಮ ಕಲ್ಪನೆಗಳು ದೊಡ್ಡವರಾಯ್ತಾ? ದೊಡ್ಡ ಹಾಂ,
ಅವಾಗ ಏನಿರ್ತಾ ಇತ್ತು, ನಮ್ಮ ಹಳ್ಳಿಯಲ್ಲಿ ಒಂದು 10-12 ಮನೆ ಇದ್ದು, ಲೇಡೀಸ್ಗತ್ತೆ ಮನೆ ಬೇರೆ, ಈ ಹೆಣ್ಮಕ್ಳಿಗೆ ಮನೆ ಅತ್ತೆನೇ ಬೇರೆ.
ಓಕೆ, ಹಾಂ ಹಾಂ ಹಾಂ,
ನಾವು ಊಟ ಮಾಡುವಾಗ ಅವ್ರು ಬರ್ತಾ ಇರಲಿಲ್ಲ, ಒಬ್ರಿಗೊಬ್ರು ದರ್ಶನ ಏನಾಗ್ತಾಯಿಲ್ಲ.
ಓಕೆ.
ನಾವು ಇವಳು ನೋಡಿದ್ದೇನೆ ತಾಳಿ ಕಟ್ಟುವಾಗ. ಒಂದು ವಾರ ಮೊದಲು ಏನು ವೆಡ್ಡಿಂಗ್ ಕಾರ್ಡ್ ಪ್ರಿಂಟ್ ಮಾಡಿದ್ದೀವಿ, ಅವಾಗೆ ನಾವು ಹೆಸರು ನೋಡಿದ್ದು. ಅಲ್ಲಿವರೆಗೆ ಇವರೇ ಇವರೇ ಅನ್ನೋದು ಗೊತ್ತೇ ಇರಲಿಲ್ಲ.
ಸೊ ನಿಮಗೆ ವೆಡ್ಡಿಂಗ್ ಕಾರ್ಡ್ ನೋಡಿ ಏನನ್ಸಿತ್ತು ಮೇಡಮ್?
ಹ್ಞೂ, ನಮಗೂ ಸರ್ಪ್ರೈಸ್ ಅಷ್ಟೇ.
ಸರ್ಪ್ರೈಸ್. ಓ
ಇಂಜಿನಿಯರಿಂಗ್ದಲ್ಲಿ ಒಂದು ಹುಡುಗಿ ಲವ್ ಮಾಡ್ತಾಯಿದ್ದೆ.
ಓ ಕರೆಕ್ಟ್, ನಿಮ್ಮ ಇಂಜಿನಿಯರಿಂಗಿಗೆ ಹೋಗೋದ್ರೊಳಗಡೆ ಬಂದ್ಬಿಟ್ರಿ. ಓಕೆ
ಅಲ್ಲಿ ಮಾಡ್ತಾ ಇರೋದು ನಮ್ಮ ತಂದೆಯವ್ರಿಗೆ ಗೊತ್ತಾಯ್ತು. ಅದು ಗೊತ್ತಾದರೆ ಇನ್ನು ದಾರಿ ಬಿಡ್ತಾನೆ ಬಾ ಅಂತೇಳಿ ಅದು ಇಂಜಿನಿಯರಿಂಗ್ ರಿಸಲ್ಟ್ ಬರೋದೊಳಗೇ ಮದುವೆ ಮಾಡಿದರು.
ಓಕೆ, ಮದುವೆ ಮಾಡಿಬಿಟ್ಟು. ಮೇಡಮ್, ನಿಮಗೆ ಈ ಮ್ಯಾಟ್ರ್ ಗೊತ್ತಿತ್ತಾ ಸರ್ದು ಹಳೆ ಲವ್ ಸ್ಟೋರಿ?
ಗೊತ್ತಿತ್ತು ಗೊತ್ತಾಯ್ತು, ಬೇಡ ಅಂತ ಹೇಳು ಹಂಗಂತ.
ನಾ ಹೇಳಿದೆ ಅವ್ರಿಗೆ,
ಹಾಂ
ನಾನು ಬೇರೆ ಹುಡುಗಿನ ಲವ್ ಮಾಡ್ತಾಯಿದ್ದೀನಿ, ನೀನು ಮದುವೆ ಮಾಡ್ಕೋಬೇಡ ಹೇಳಿ ನಿಮ್ಮ ತಾಯಿಗೆ ಅಂತೇಳಿ.
ಹಾಂ, ಹ್ಞೂ
ಅವ್ರ ತಾಯಿಗೂ ಹೇಳಿದೆ, ನೋಡಮ್ಮ ನಾನು ಹಿಂಗಿದೆ, ಮತ್ತು ಆಮೇಲೆ ಸಫರ್ ಆಗಬೇಡ, ಇದನ್ನು ಬಿಡಿಸು, ಬೇಕಾದ್ರೆ ನನ್ನ ಆಸ್ತಿ ನೀನೇ ತೊಗೊಂಬಿಡು ಹೇಳಿದೆ.
ಹ್ಞೂ ಹ್ಞೂ ಹಾಂ.
ಏ ಇಲ್ಲಪ್ಪ, ನಾನು ನೀನೇನು ಬೇಕಾದ್ ಮಾಡ್ಕೊ, ನಾನು ನಿನಗೆ ಕೊಡ್ತೀನಿ ಅಂತ ಹೇಳಿದ್ರು.
<laughs> ನಾನು 22 ವರ್ಷಕ್ಕೆ ಎಷ್ಟು ಬೇಗ ಯಾಕಪ್ಪ ಮದುವೆ ಮಾಡಿದ್ರು? ಹೌದು, ಈ ಕಡೆ ಎಲ್ಲ ಬೇಗ ಮಾಡ್ತಾರೆ, 22 ವರ್ಷ ಅರ್ಲಿ ಆಯ್ತಲ್ಲ ಅಂತ ಅನ್ಕೊಂಡೆ. ಓದ್ತಾ ಇರೋ ಮಗನಿಗೆ ಮದುವೆ ಮಾಡಿದಾರೆ ಅಂತ. ಇಲ್ಲಿದೆ ಸೀಕ್ರೆಟ್ ಆ್ಯಕ್ಚುಲಿ.
ಇಲ್ಲ, ಅದು ಒಂದು ಇದೆ. ನಮ್ಮಲ್ಲಿ ಉತ್ತರ ಕನ್ನಡದಲ್ಲಿ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡ್ತಾರೆ. ಈಗ ನನ್ನ ಮದುವೆ ನಮ್ಮ ಮಗನೂ ಈ ಲಂಡನ್ದಲ್ಲಿ ಕಲ್ತು ಬಂದಿದ್ರು ಸಹಿತ ಅವ್ನು 23ನೇ ವಯಸ್ಸಿಗೆ ಮದುವೆ ಮಾಡಿದೆ.
ಓಕೆ.
ಈಗ ಎರಡನೇ ಮಗ ಅವನು ಲಂಡನ್ದಲ್ಲೇ ಕಲ್ತಿದ್ದಾನೆ, ಸಿಂಗಾಪುರು, ಆಸ್ಟ್ರೇಲಿಯಾದಲ್ಲಿ.
ಹ್ಞೂ ಹ್ಞೂ
ಅವ್ನು ಬಂದ ತಕ್ಷಣ 23ಕ್ಕೇ ರೆಡಿ ಮಾಡಿಸಿದೆ.
ಹ್ಞೂ
ಪಪ್ಪ ಇನ್ನೊಂದು 2 ವರ್ಷ ಬಿಡು, ಇನ್ನೊಂದು 5 ವರ್ಷ ಬಿಡು, ನೀ ಹೇಳಿದ್ದ ಮದುವೆ ಮಾಡ್ಕೋತೀನಿ ಅಂತ ಬಂದರು.
ಹ್ಞೂ.
ಅದು ಸಹಿತ ನಾನು 25ನೇ ವರ್ಷಕ್ಕೆ ಅವ್ರಿಗೆ ಎಂಗೇಜ್ಮೆಂಟ್ ಮಾಡಿ ಮದುವೆ ಮಾಡಿದೆ.